ಎಲ್ಲರಿಗೂ ನಮಸ್ಕಾರ. Welcome back to my YouTube channel Tasty Tales by Mala. ನಾವು ಇವತ್ತು ಮಾಡುವ ರೆಸಿಪಿ ಗುಲಾಬ್ ಜಾಮೂನ್. ಅದು ಬ್ರೆಡ್ಡಲ್ಲಿ ನಾವು ಗುಲಾಬ್ ಜಾಮೂನ್ ಮಾಡ್ತಾಯಿದ್ದೀವಿ. ಇದು ತುಂಬ ಜ್ಯೂಸಿಯಾಗಿ ಮತ್ತು ಟೇಸ್ಟಿಯಾಗಿ ಇನ್ಸ್ಟೆಂಟಾಗಿ ಮಾಡ್ಕೋಬೋದು, ಹೆಲ್ತಿಯಾಗಿ. ಸೊ ಹಾಗಾದರೆ ಬನ್ನಿ, ಈ ಗುಲಾಬ್ ಜಾಮೂನ್ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು ಅಂತ ನೋಡೋಣ. ಮೊದಲಿಗೆ ಬ್ರೆಡ್ ಗುಲಾಬ್ ಜಾಮೂನ್ಗೆ ಬ್ರೆಡ್ಡನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ಮಲ್ಟಿಗ್ರೇನ್ ಬ್ರೆಡ್ಡನ್ನು ತೊಗೊಂಡಿದ್ದೀನಿ. ಸೊ 4 ಸೈಡ್ಸನ್ನು ಬ್ರೌನ್ ಪಾರ್ಟ್ಸ್ ಎಲ್ಲನೂ ಕಟ್ ಮಾಡಿಬಿಡಬೇಕು. ಸೊ ಈ ಥರ 4 ಸೈಡ್ಸನ್ನು ನೀಟಾಗಿ ಕಟ್ ಮಾಡಿಕೊಂಡು ಬರೀ ವೈಟಲ್ಲಿ ಮಧ್ಯದಲ್ಲಿ ವೈಟ್ ಮಾತ್ರ ತೊಗೊಳ್ಳೋಣ. ಸೊ ಇದನ್ನೆಲ್ಲ ಸೈಡ್ಸು ನೀಟಾಗಿ ಕಟ್ ಮಾಡ್ಕೊಳ್ಳಿ. 4 ಸೈಡ್ಸನ್ನು ಈ ಥರ ನೀಟಾಗಿ ಕಟ್ ಮಾಡಿಕೊಂಡು ಒಂದು ಸೈಡ್ಗೆ ಇಟ್ಕೊಳ್ಳಿ. ನಾನು ಮತ್ತೆ ಇನ್ನೊಂದು ತೊಗೊಳ್ತಾ ಇದ್ದೀನಿ. ನಾನು 8 ಬ್ರೆಡ್ಸ್ನ ತೊಗೊಂಡಿದ್ದೀನಿ, 8 ಸ್ಲೈಸ್ ತೊಗೊಳ್ತಾ ಇದ್ದೀನಿ. ಸೊ ನಿಮ್ಗೆ ಎಷ್ಟು ಮಾಡ್ಕೊಳ್ತೀರೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು 8ಅಲ್ಲಿ ನನಗೊಂದು 15 to 17 or 18 ಬಂತು. ಸೊ ನಿಮ್ಗೆ ಎಷ್ಟು ಬರುತ್ತೆ, ನಿಮ್ಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಸ್ಲೈಸನ್ನು ತೊಗೊಂಡು ಕಟ್ ಮಾಡ್ಕೊಂಡು ಇಟ್ಕೊಳ್ಳಿ. ನೋಡಿ, ಈ ಥರ 4 ಸೈಜನ್ನು ಕಟ್ ಮಾಡ್ಕೊಂಡ್ಮೇಲೆ ಅದನ್ನು ಚಿಕ್ಕ ಚಿಕ್ಕದಾಗಿ ಈ ಥರ ಪೀಸಾಗಿ ಮಾಡ್ಕೊಳ್ಳಿ. ನೀವು ಕೈಯಲ್ಲೇ ಮಾಡೋ ಹಂಗಿದ್ರೆ ಫುಲ್ ನೀಟಾಗಿ ಪೌಡ್ರ್ ಥರ ಮಾಡ್ಕೊಳ್ಳಿ. ಇಲ್ಲ ಫಸ್ಟ್ ಟೈಮ್ ಮಾಡೋರಾದರೆ ಒಂದು ಸರಿ ಮಿಕ್ಸಿಗೆ ಹಾಕ್ಕೊಂಡ್ಬಿಟ್ರೆ ನೀಟಾಗಿ ಪೌಡ್ರ್ ಆಗಿಬಿಡುತ್ತೆ. ಸೊ ಪೌಡ್ರ್ ಆಗೋದ್ಮೇಲೆ ಪೌಡ್ರ್ ಆದಮೇಲೆ ಈ ಥರ ಹಾಕ್ಕೊಳ್ಳಿ. ನಾನು ನೀಟಾಗಿ ಕೈಯಲ್ಲೇ ಮಾಡ್ಕೊಂಡಿದ್ದೀನಿ. ಸೊ ಆವಾಗ ಒಂದು ಸ್ವಲ್ಪ ವಾಮ್ ಬಿಸಿ ಮಾಡಿ ತಣ್ಣಗೆ ಮಾಡಿರುವಂತಹ ಮಿಲ್ಕನ್ನು ತಗೊಂಡು ಈ ಥರ ನೀಟಾಗಿ ಚೆನ್ನಾಗಿ ಸಾಫ್ಟಾಗಿ ಮುದ್ದೆ ಥರ ಬರೋ ಥರ ಮಾಡ್ಕೊಳ್ಳಿ. ನೋಡಿ, ಈ ಥರ ಬರಬೇಕು ನಮಗೆ ಹಿಟ್ಟು, ಅದ ಚೆನ್ನಾಗಿ ಬರಬೇಕು. ನಿಮ್ಗೆ ಏನಾದ್ರು ಮಿಕ್ಸಿಗೆ ಹಾಕ್ಕೊಂಡ್ರೆ ಸ್ವಲ್ಪ ಮಿಲ್ಕ್ ಪೌಡ್ರನ್ನ ಅಡ್ಜಸ್ಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ನಾನು ಇಲ್ಲಿ ಸಾಫ್ಟಾಗಿ ಮಾಡ್ಕೊಳ್ತಾ ಇದ್ದೀನಿ, ಅದಕ್ಕಾಗಿ ನಾನು ಹಾಲನ್ನು ಹಾಕ್ಕೊಂಡು ನೀಟಾಗಿ ಸಾಫ್ಟಾಗಿ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಈ ಥರ ಇಷ್ಟು ಸಾಫ್ಟ್ ಬೇಡ ಅನಿಸಿದ್ರೆ ನೀವು ಇದು ಸ್ವಲ್ಪ ಮಿಲ್ಕ್ ಪೌಡ್ರನ್ನ ಹಾಕ್ಕೊಂಡು ಇನ್ನು ಸ್ವಲ್ಪ ನಾರ್ಮಲಾಗಿ ಬರುತ್ತಲ್ವ ಆ ಥರ ಮಾಡ್ಕೋಬೋದು. ಸೊ ನಾನು ಈ ಥರ ಮಾಡಿಕೊಂಡು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಜಾಮೂನ್ನ ಬಾಲ್ಸ್ ಥರ ಮಾಡಿಕೊಂಡು ಎಲ್ಲನೂ ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಇದನ್ನು ಇಟ್ಕೊಂಡು ಇವಾಗ ಇದನ್ನು ಎಲ್ಲನೂ ಒಂದು ಸೈಡಿಗೆ ಇಟ್ಬಿಡೋಣ. ಇವಾಗ ನಾವು ಶುಗರ್ ಸಿರಪ್ನ ರೆಡಿ ಮಾಡೋಣ. ಶುಗರ್ ಸಿರಪ್ಗೆ ಒಂದು ಬಾಣಲಿ ತೊಗೊಂಡು ಒಂದು ಅಗಳವಾದ ಪಾತ್ರೆ ಯಾವುದಾದ್ರೂ ತೊಗೊಂಡು ನಾನು 1 ಕಪ್ಪು ಶುಗರ್ನ ಸೇರಿಸ್ಕೊಳ್ತಾ ಇದ್ದೀನಿ. 1 ಕಪ್ ಶುಗರ್ಗೆ 1.5 ಕಪ್ಪು ವಾಟರ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಜಾಸ್ತಿ ವಾಟ್ರ್ ಹಾಕಿದ್ರೆ ನಿಮಗೆ ಸಿರಪ್ ಸರಿಗೆ ಬರೋದಿಲ್ಲ. ಸೊ ಅದಕ್ಕೆ ಎಷ್ಟು ಕಮ್ಮಿ ಆದರೆ ಅಷ್ಟು ಕಮ್ಮಿ ಹಾಕ್ಕೊಳ್ಳಿ. 1.5 ಇಸ್ ಸಾಕು. ನಿಮ್ಗೆ 1 ಬೇಕು ಅಂದರೆ ಇನ್ನೂ ಸ್ವಲ್ಪ ಥಿಕ್ನೆಸ್ ಬರುತ್ತೆ 1 ಹಾಕ್ಕೊಂಡ್ರು. ಸೊ ನಾನು 1.5 ಹಾಕ್ಕೊಳ್ತಾ ಇದ್ದೀನಿ, ಮೀಡಿಯಮ್ ಆಗಿರುತ್ತೆ. ಸೊ ಆವಾಗ ಹಾಕ್ಕೊಂಡು ಇದಕ್ಕೆ ಏಲಕ್ಕಿನ ಒಂದನ್ನು ಓಪನ್ ಮಾಡಿಬಿಟ್ಟು ಒಳಗಡೆದನ್ನೆಲ್ಲ ತೆಗೆದುಬಿಟ್ಟು ಹಾಕ್ಬಿಟ್ಟು ಆ ಒಟ್ಟನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಒಟ್ಟು ಈ ಥರ ಓಪನ್ ಮಾಡಿಲ್ಲ ಅಂದರೆ ಅದು ಹಂಗೆ ಇರುತ್ತೆ, ಫ್ಲೇವರ್ ಬರಲ್ಲ. ಅದಕ್ಕಾಗಿ ನಾನು ಓಪನ್ ಮಾಡಿ ಸಪ್ರೇಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ಯಾಫ್ರನ್ ಹಾಕ್ಕೊಳ್ತಾ ಇದ್ದೀನಿ ಕಲರ್ಗೋಸ್ಕರ. ಹಾಕ್ಕೊಂಡು ಇವಾಗ ಎಲ್ಲನೂ ಸ್ವಲ್ಪ ಬಾಯ್ಲ್ ಆಗ್ತಿದೆಯಲ್ವ, ಆ ಟೈಮಲ್ಲಿ ಲೆಮನ್ ಜ್ಯೂಸನ್ನು ಒಂದು ಹಾಕ್ಕೊಳ್ತಾ ಇದ್ದೀನಿ. ಲೆಮನ್ ಜ್ಯೂಸ್ ಹಾಕೋದ್ರಿಂದ ಒಳ್ಳೆ ಕಲರು ಮತ್ತು ಕ್ರಿಸ್ಪಿಯಾಗಿರೋದಕ್ಕೆ ಚೆನ್ನಾಗಿರುತ್ತೆ. ನಾವು ಹಾಕಿದ್ಮೇಲೂ ಒಂದು ಸ್ವಲ್ಪ ಹೊತ್ತಾದಮೇಲೆ ಜಾಮೂನು ಲೈಟಾಗಿ ಸಾಫ್ಟಾಗಿ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಅದಕ್ಕಾಗಿ ನೋಡಿ ಈ ಥರ ನೀಟಾಗಿ ಸಿರಪ್ ರೆಡಿ ಆಯಿತು. ಇದನ್ನು ಸೈಡ್ಗೆ ಇಟ್ಬಿಡೋಣ. ಇಟ್ಬಿಟ್ಟು ಇವಾಗ ಇನ್ನೊಂದು ಸ್ಟವ್ ಆನ್ ಮಾಡಿಕೊಂಡು ನಾವು ಆಯಿಲನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀವಿ. ನೋಡಿ ಆಯಿಲು ಬಿಸಿ ಆಯ್ತಲ್ವ. ಇವಾಗ ನಾವು ಇಷ್ಟೊತ್ತು ಜಾಮೂನ್ ಬಾಲ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಬ್ರೆಡ್ಡಲ್ಲಿ, ಅದನ್ನು ಒಂದೊಂದಾಗಿಯೇ ಇದಕ್ಕೆ ಸೇರಿಸ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎಲ್ಲನೂ ಡೀಪ್ ಫ್ರೈ ಮಾಡ್ಕೊಳ್ಳೋಣ. ಯಾಕಂದರೆ ಹೈ ಫ್ಲೇಮ್ ಇಟ್ಬಿಟ್ರೆ ಕಲರ್ ಬರುತ್ತೆ ಮತ್ತು ಒಳಗಡೆ ಎಲ್ಲ ಸರಿಯಾಗಿ ಬೆಂದಿರಲ್ಲ. ಸೊ ಬ್ರೆಡ್ ಎಲ್ಲ ನೀಟಾಗಿ ಕ್ರಮ್ಸ್ ಇರುತ್ತಲ್ವ, ಅದಕ್ಕಾಗಿ ಒಳಗಡೆ ಎಲ್ಲ ನೀಟಾಗಿ ಬೇಯೋ ಥರ ಫ್ರೈ ಆಗೋ ಥರ ಮಾಡ್ಕೊಳ್ಳಿ. ಎಲ್ಲನೂ ತಿರುಗಿಸ್ಕೊಳ್ತಾ ಇರಿ ಆವಾಗವಾಗನು, ಒಂದೇ ಸೈಡೇ ಕಲರ್ ಬಂದ್ಬಿಡುತ್ತಿಲ್ಲ ಅಂದರೆ. ನೋಡಿ ಆ ಕಡೆ ಈ ಕಡೆ ಎಲ್ಲ ತಿರುಗಿಸ್ಕೊಂಡು ನಮ್ಗೆ ಈ ಥರ ಗೋಲ್ಡನ್ ಕಲರ್ ಬರುತ್ತಲ್ಲ, ಆ ಟೈಮಲ್ಲಿ ನಾವು ಒಂದೊಂದನ್ನಾಗಿ ತೆಗೆದುಬಿಟ್ಟು ಟಿಶ್ಯೂ ಪೇಪರ್ಗೆ ಹಾಕ್ಕೊಳ್ಳಿ. ಯಾಕಂದರೆ ಎಕ್ಸ್ಟ್ರಾ ಏನಾದರೂ ಆಯಿಲ್ ಇದ್ದರೆ ಆ ಟಿಶ್ಯೂ ಸಹ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅದಕ್ಕಾಗಿ ನಾವು ಆದಷ್ಟು ಡ್ರಾಪ್ಸ್ ಎಲ್ಲನೂ ಆಯಿಲ್ ಡ್ರಾಪ್ಸ್ ಆಗೋ ಥರ ನಾವು ನೀಟಾಗಿ ಹಿಂಗಿಟ್ಕೊಂಡು ತಗೊಳ್ಳಿ. ನೋಡಿ ಎಲ್ಲನೂ ತಗೊಂಡು ನಾನಿವಾಗ ಒಂದೊಂದಾಗಿಯೇ ಟಿಶ್ಯೂ ಪೇಪರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ, ಎಲ್ಲ ತೆಗಿತಾ ಇದ್ದೀನಿ. ನೋಡಿ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಹೈ ಫ್ಲೇಮ್ ಇಟ್ಕೊಬೇಡಿ. So medium to low flame adjust ಮಾಡಿಕೊಂಡು ಎಲ್ಲನೂ ತೆಗೆದುಬಿಡಿ. ನೋಡಿ ಕ್ರಿಸ್ಪಿಯಾಗಿದೆಯಲ್ವ, ಔಟ್ಸೈಡು ತುಂಬ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಸಾಫ್ಟ್ ಇರುತ್ತೆ. ಸೊ ಇವಾಗ ನಾನು ಇದನ್ನು ಸೈಡ್ಗೆ ಇಟ್ಕೊಂಡು ಮಿಕ್ಕಿರೋ ಅಂತಹ ಜಾಮೂನ್ ಬಾಲ್ಸನ್ನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ನೀಟಾಗಿ ಸ್ಟೇರ್ ಮಾಡ್ತಾಯಿದ್ದೀನಿ, ಕಲಿಸ್ಕೊಳ್ತಾ ಇದ್ದೀನಿ, ಆ ಕಡೆ ಈ ಕಡೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕಲರೆಲ್ಲ ಚೇಂಜ್ ಆದಮೇಲೆ ಒಂದೊಂದಾಗಿಯೇ ತೆಗೆದುಬಿಟ್ಟು ಮತ್ತು ಸೇಮ್ ಟಿಶ್ಯೂ ಪೇಪರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ ಎಲ್ಲನೂ ಮುಗೀತು. ಸೊ ಎಲ್ಲನೂ ಮುಗಿಸ್ಕೊಂಡು ಒಂದು ಪೇಪರ್ಗೆ ಹಾಕ್ಕೊಳ್ತಾ ಇದ್ದೀನಿ, ಟಿಶ್ಯೂ ಪೇಪರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 5 ಮಿನಿಟ್ಸ್ ಆದಮೇಲೆ ನೋಡಿ ನಾನೀಗ ಶುಗರ್ ಸಿರಪ್ಪು ರೆಡಿಯಾಗಿದೆಯಲ್ವ, ಅದಕ್ಕೆ ಸ್ಟವ್ ಆಫ್ ಮಾಡಿಬಿಟ್ಟು ಶುಗರ್ ಸಿರಪ್ಪಲ್ಲೇ ನಾನಿವಾಗ ಇದನ್ನೆಲ್ಲನೂ ಸೇರಿಸ್ಬಿಡ್ತಾ ಇದ್ದೀನಿ. ಇದನ್ನೆಲ್ಲ ಸೇರಿಸ್ಬಿಟ್ಟು ಒಂದು 1 ಅವರ್ ಬಿಟ್ಬಿಡಬೇಕು. ಇದನ್ನು ಎಲ್ಲ ಒಂದ್ಸರಿ ಕಲಿಸ್ಕೊಳ್ಳಿ, ಎಲ್ಲ ಸೇರಿಸ್ಬಿಟ್ಟು ಒಂದ್ಸರಿ ಚೆನ್ನಾಗಿ ಕಲಿಸ್ಕೊಂಡು ಸೊ ಪ್ಲೇಟ್ ಕ್ಲೋಸ್ ಮಾಡಿಬಿಟ್ಟು 1 ಅವರ್ ಬಿಟ್ಬಿಡಿ. ನೋಡಿ 1 ಅವರ್ ಆದಮೇಲೆ ನೀವು ಜಾಮೂನ್ನ ತೆಗೆದು ನೋಡಿದ್ರೆ ಸಾಫ್ಟಾಗಿ ಜ್ಯೂಸಿಯಾಗಿ ಈ ಥರ ಟೆಕ್ಸ್ಚರ್ ಬರುತ್ತೆ. ಒಂದ್ಸರಿ ನೀವು ಇದನ್ನು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಮಗೆ ಜಾಮೂನ್ ಪ್ಯಾಕೆಟ್ ಇಲ್ದಿರೋವಾಗ ಸಡನ್ನಾಗಿ ಏನು ಮಾಡಬೇಕು ಅನಿಸಾಗ ಬ್ರೆಡ್ ಜಾಸ್ತಿ ಇದ್ದಾಗ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್.